ಹಾಯ್, ಎಲ್ಲರಿಗೂ ನಮಸ್ತೆ.
ನಮ್ಮ ಮನೆಗೆ ಒಣ ದ್ರಾಕ್ಷಿ ತಂದಿದ್ರು ನೋಡಿ. ಹಾಗೆ ಅದನ್ನು ಓಪನ್ ಮಾಡಿ ನೋಡಬೇಕಾದ್ರೆ ಕೈಯಲ್ಲೆಲ್ಲ ಅಂಟುತ್ತಾ ಉಂಟು ಒಣ ದ್ರಾಕ್ಷಿ, ಒಂಥರ ಪಸೆ ಪಸೆಯಾಗಿ. ಹಾಗೆ ಬಿಸಿಲುಂಟಲ್ಲ, ಹಾಗೆ ಸ್ವಲ್ಪ ತೊಳೆದು ಹಾಕುವ ಅಂತ ಹೇಳಿ ಬಂದೆ ನೋಡಿ. ಎರಡು ಸಲ ತೊಳೆದ್ರೂ ಸಹ ನೀರು ಕ್ಲೀನ್ ಆಗಲಿಲ್ಲ ನೋಡಿ. ಹಾಗೆ ಹಿಂಡಿ ಹಾಕ್ತಾ ಇದ್ದೇನೆ, ಉಪ್ಪು ಎಲ್ಲ ಹಾಕಿ ತೊಳೆದೆ ಚೆನ್ನಾಗಿ. ಈಗ ದ್ರಾಕ್ಷಿ ಪಳಪಳ ಅಂತ ಹೊಳಿತಾ ಉಂಟು, ನೋಡ್ಬೋದು ನೀವು. ಹಾಗೆ ಅದರ ತೊಳೆದ ನೀರು ನೋಡಿದರೆ ದ್ರಾಕ್ಷಿಯನ್ನು ಯಾರೂ ತಿನ್ನಲಿಕ್ಕಿಲ್ಲ, ಆ ಥರ ಉಂಟು. ಚೆನ್ನಾಗಿ ಸ್ಪ್ರೇ ಮಾಡ್ತಾರಂತ ಹೇಳ್ತಾರೆ ಎಲ್ಲರೂ. ಹಾಗೆ ಸ್ಪ್ರೇ ಸಹ ಮಾಡ್ತಾರೆ, ಅದಕ್ಕೆ ಇದು ಕಲರು ಸಹ ಹಾಕ್ತಾರಲ್ವ, ಹಾಗಾಗಿ. ಮತ್ತು ಆ ನೀರನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಗಿಡಗಳಿಗೆಲ್ಲ ಹಾಕ್ತಾ ಇದ್ದೇನೆ, ಗಿಡಗಳಾದರೆ ಬದುಕಲಿ ಅಂತ ಹೇಳಿ. ಹಾಗೆ ಈ ದ್ರಾಕ್ಷಿಯನ್ನು ತಕೊಂಡು ಹೋಗಿ ಈಗ ನಾನು ಬಿಸಿಲಲ್ಲಿಡ್ತಾ ಇದ್ದೇನೆ. ಹಾಗೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಲಿ ಹಾಗೆ ಇಡ್ತಾ ಇದ್ದೇನೆ. ಹಾಗೆ ದ್ರಾಕ್ಷಿ ಬಿಸಿಲಿಗಿಟ್ಟು ಬರುವಾಗ ನೋಡಿ, ಮಾಡಿನ ಮೇಲೊಂದು ನವಿಲು ಕೂತಿದೆ ನೋಡಿ. ಅದು ಅಲ್ಲಿ ಕೆಳಗೆ ಇತ್ತು ಆ ನವಿಲು, ಅದು ಆ ನಾಯಿ ಓಡಿಸಿಕೊಂಡು ಬಂತು. ಹಾಗೆ ಅದು ಮಾಡಿನ ಮೇಲೆ ಹತ್ತಿ ಕೂತಿದೆ ನೋಡಿ, ಎಷ್ಟು ಚಂದ ಉಂಟಲ್ವಾ. ಈಗ ಕೆಳಗೆ ನಾಯಿ ಉಂಟು, ಅದು ಹಾಗಾಗಿ ಆಚೆಂದ ಈಚೆಗೆ ಈಚೆಂದ ಆಚೆಗೆ ಅದು ಕುಣಿತಾ ಉಂಟು ನೋಡಿ. ಈಗ ಈ ನವಿಲು ಎಲ್ಲಿಂದ ಹಾರದು ಅಂತ ನೋಡ್ತಾ ಉಂಟು ನೋಡಿ. ಕೆಳಗೆ ನಾಯಿ ಉಂಟಾ ಇಲ್ವಾ, ನಾನು ಹಾರಬೇಕಾ ಬೇಡವಾ ಅಂತ ನೋಡ್ತಾ ಉಂಟು. ಹಾಗೆ ಈ ನವಿಲನ್ನು ನೋಡ್ತಾ ಇದ್ದರೆ ನನಗೆ ಕೆಲಸ ಆಗಲಿಕ್ಕಿಲ್ಲ ಆಯಿತಾ, ಹಾಗೆ ನಾನು ಹೋಗ್ತಾ ಇದ್ದೇನೆ.
ಹಾಗೆ ನಾನು ಒಳಗೆ ಬಂದೆ. ಒಳಗೆ ಬರುವಾಗ ಬಾಳೆಹಣ್ಣೆಲ್ಲ ಕಪ್ಪಾಗಿ ಉಂಟು. ಹಾಗೆ ಒಂದು ಐಡಿಯಾ ಮಾಡಿದೆ, ಬಾಳೆಹಣ್ಣು ಹಲ್ವ ಮಾಡುವ ಅಂತ ಹೇಳಿ. ಹಾಗೆ ಹಲ್ವೆಲ್ಲ ಆಯಿತು. ಅದಕ್ಕೆ ಬಾದಾಮ್, ಗೇರು ಬೀಜ ಎಲ್ಲ ಹಾಕಿ ಚಂದ ಡೆಕೋರೇಷನ್ ಮಾಡಿ ಕಟ್ಟು ಮಾಡ್ತಾ ಇದ್ದೇನೆ ಈಗ. ಹಾಗೆ ನಾನು ಬೇಗ ಹೊರಗೋಗಿ ನೋಡಿದೆ ನವಿಲು ಉಂಟಾ ಅಂತ. ನವಿಲು ಇಲ್ಲವೇ ಇಲ್ಲ ಮಾರ್ರೆ, ನವಿಲು ಹಾರಿ ಹೋಗಿದೆ. ಹಾಗೆ ನಾನು ಬರ್ತೇನೆ ಆಯಿತಾ.